ನಾವು ನಮ್ಮ ಬಾಸ್ ಹಿಂದಗಡೆನೆ ನಿಂತ್ಕೊಂಡು ದಾರಿ.
ಬಿಟ್ಟು ಇಲ್ಲೇ ಬೆಳೆದ್ರು ನಮಗೆ ನಾವು ಎಷ್ಟು ಸತಿ ಎಲ್ಲ ದನ ಮೇಯಿಸ್ತಾ ಬಂದಿದ್ದೀವಿ, ನಮಗೆ ಗೊತ್ತಾಗಿಲ್ಲ.
ನೀರು ನೋಡ್ರಿ ಎಷ್ಟೊಂದು ವೈಟ್ ಆಗಿದೆ.
ಸರ್ ಪೂಜೆ ಮಾಡ್ಕೊಂಬರೋಕೆ ಆಂಜನೇಯ ದೇವಸ್ಥಾನ.
ಅಲ್ಲ ಅಣ್ಣ ಆಂಜನೇಯ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಆದ್ರೂ ಏನೋ ಒಂಥರ ಗಾಳಿ ಬರ್ಬೇಕಾದ್ರೆ ಭಯ. ಗಂಡ್ ಗಾಬ್ರಿ ಅಂದ್ರೆ ಗಂಡ್ ಗಾಬ್ರಿ ಫ್ರೆಂಡ್ಸ್ ಇವನು ನಂಬರು. ನಮ್ ಜೊತೆಗೆ ಗಂಡ್ಸಾಗ್ ಬಂದವನು ಅಷ್ಟೇ, ಆದ್ರೆ ಹೆಂಗಸು ಪೂರ್ತಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನೋಡಿ ಗೈಸ್, ನಾವು ಮೂರು ಜನ ಬಂದ್ರು ನಮಗೆ ದಾರಿ ಎಲ್ಲ ಕನ್ಫ್ಯೂಷನ್ ಆಗ್ತಿದೆ. ಅಕಸ್ಮಾತ್ ನಾನು ಒಬ್ಬನೇ ಬಂದಿದ್ರೆ ಸಾಯಂಕಾಲ ತನಕ ಇಲ್ಲೇ ತಿರ್ಗಾಡಿ ತಿರ್ಗಾಡಿ ಒಂದೇ ತಾವು ಕೂತ್ಕೋಬೇಕಾಗುತ್ತೆ.
ನಾವು ಸಿನಿಮಾ ಇರೋ ಗಂಟ ತೋರಿಸ್ತೀವಿ ಬರ್ರಿ
ಉಸಿರ ಕೊನೆಯಲು ಮಾತು ನೆನಪಿರಲಿ, ಮುಳ್ಳು ಹಾದಿಯೇ ಸಿಗುವುದು ಜಗದಲ್ಲಿ.
ದಾರಿ. ನಾವು ಸಿಂಹ ಅಲ್ವಾ, ಎಲ್ಲ ತೋರಿಸ್ತೀವಿ ಬರ್ರಿ. ನಾವೆಲ್ಲ ಹೆಂಗ್ಸ್ ಓಡಾಡಿಲ್ಲ.
ಸಿಂಹ
ಆದ್ರೂ ಈ ಬ್ರೋ ಫುಲ್ ಶಾಕ್ ಚಿಟ್ಟೆ ತರ ಕುತ್ಕೊಂಡಿದೆ ನೋಡಿ, ಅಲ್ಲೊಂದು ತುಂಡು ತುಂಡು ಹಾಕಿರೋದು.
ಹಾ ಇದೆ. ಸೊ ಗೈಸ್, ನಾವು ನಮ್ಮ ಬಾಸ್ ಹಿಂದಗಡೆನೆ ನಿಂತ್ಕೊಂಡು ದಾರಿ ಗೊತ್ತಾಗ್ತಾ ಇಲ್ಲ ಅಂತ ಕನ್ಫ್ಯೂಷನ್ ಆಗಿ ಹುಡುಕ್ತಾ ಇದ್ವಿ. ಇವಾಗ ನಾವು ಎಲ್ಲಿಗೆ ಬರಬೇಕಿತ್ತು ಅಲ್ಲೇ ಕರೆಕ್ಟಾಗಿ ಬಂದಿದ್ದೀವಿ. ಫೈನಲಿ ನಮ್ಮ ಮೈಂಡಲ್ಲಿರೋ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ.
ಬನ್ನಿ, ನಮ್ಮ ಬಾಸ್ ದರ್ಶನ ಮಾಡಿಸ್ತೇವೆ ಎಲ್ಲರಿಗೂ.
ಸೊ ಇವಾಗ ಚಪ್ಪಲಿ, ನಮ್ಮ ಫೋನಿಂದು ಮೌಂಟು ಮತ್ತು ಹೆಲ್ಮೆಟೆಲ್ಲ ಇಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿಂದ ನೋಡ್ರಿ ಬೆಟ್ಟ ಎಷ್ಟೊಂದು ಹತ್ರವಾಗಿ ಕಾಣುತ್ತೆ. ತುಂಬ ಹತ್ರ ಇರೋ ಥರ ಕಾಣ್ತಿದೆ ಇಲ್ಲಿಂದ ಬೆಟ್ಟ. ಆ ಕಡೆ ಸೈಡು ಯಾರೋ ದನನೋ ಮೇಕೆನೋ ಏನೋ ಬಿಟ್ಟವ್ರೆ, ಶಿಳ್ಳೆ ಎಲ್ಲ ಹೊಡಿತವ್ರೆ. ಈ ಕಡೆ ನಾವು ಮಾತಾಡ್ತಿರೋದು ಆ ಕಡೆ ಕೇಳಿಸ್ತೈತೆ ಏನೋ ಗೊತ್ತಿಲ್ಲ, ಬಟ್ ಯಾರೋ ನಮ್ಮ ಹತ್ರದಲ್ಲಿ ಇದ್ದಾರೆ. ಏನೋ ಒಂದು ವರ್ಷ ಆಗೈತಲ್ವ ಪೂಜೆ ಮಾಡಿ? ಒಂದು ವರ್ಷದ ತನಕ ಪೂಜೆ ಮಾಡಲ್ಲ, ಒಂದು ಸತಿ ವರ್ಷದಲ್ಲಿ ಒಂದೇ ಸತಿ ಪೂಜೆ ಮಾಡೋದು ಇಲ್ಲಿಗೆ ಬಂದು. ಇದಾಗ ಐತೆ ಅನ್ಸುತ್ತೆ ನೋಡು.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಬಾಸು. ಒಂದು ವರ್ಷ ಆಗಿದೆ ಇಲ್ಲೆಲ್ಲ ಪೂಜೆ ಮಾಡಿ. ಇವಾಗ ನೆಕ್ಸ್ಟ್ ಇವಾಗ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಇಲ್ಲ ಅದ್ರ ನೆಕ್ಸ್ಟ್ ಮಂತು ಅಕ್ಟೋಬರಲ್ಲಿ ಮತ್ತೆ ಮಾಡ್ತಾರೆ, ಜಾತ್ರೆ ಥರ ಮಾಡ್ತಾರೆ. ನೋಡಿ, ನೀವು ನಮ್ಮ ಬಾಸ್ನ ಬಂದು ವಿಸಿಟ್ ಮಾಡ್ಬೋದು. ಬಟ್ ಪ್ರಾಹಿಬಿಟೆಡ್ ಏರಿಯಾ ಇಲ್ಲಿ ಯಾರಿಗೂ ಅಲೋ ಇಲ್ಲ. ನಾವು ಲೋಕಲ್ನವ್ರು ಇಲ್ಲೇ ಪಕ್ಕದೂರವ್ರು ಅಂತ ಹೇಳ್ಬಿಟ್ಟು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರ್ಯಾರು ಬಂದು ದುಸ್ಸಾಹಸಕ್ಕೆ ಬಂದು ತಗ್ಲಾಕೊಂಬೇಡಿ, ಫಾರೆಸ್ಟ್ ಹತ್ರ ತಗ್ಲಾಕೊಂಡ್ಬಿಟ್ರೆ ಬಿಡಲ್ಲ ಯಾರೂ. ಸ್ವಲ್ಪ ನೋಡ್ಕೊಂಡು ಯೋಚನೆ ಮಾಡಿ, ಥಿಂಕ್ ಮಾಡಿ, ಪರ್ಮಿಷನ್ ತೊಗೊಂಬರೋದಾದ್ರೆ ಬರ್ಬೋದು ಅಷ್ಟೇ.
ಮತ್ತು ಇಲ್ಲಿ ರೂಟ್
ಎಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಪೂರ್ತಿ ದಟ್ಟ ಅರಣ್ಯ ಇದು, ಯಾರು ಕೂಡ ಯಾರಿಗೂ ಅಲೋ ಮಾಡಲ್ಲ. ಜೈ ಆಂಜನೇಯ.
ಮತ್ತು ಇಲ್ಲಿ ರೂಟ್ ಗೊತ್ತಾಗಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ. ತಿಣ್ಕಾಣಿ ತಿಣ್ಕಾಣಿ ಬಂದಿದ್ದೀವಿ.
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ನಮಗೆ ನಾವು ಎಷ್ಟು ಸತಿ ಇದೆಲ್ಲ ದನ ಮೇಯಿಸ್ತಾ ಬಂದಿದ್ದೀವಿ, ನಮಗೆ ಗೊತ್ತಾಗಿರ್ಲಿಲ್ಲ. ಸ್ವಲ್ಪ ನಮಗೆ ರೋಡ್ ಕನ್ಫ್ಯೂಸ್ ಆಯಿತು. ಬಟ್ ನೀವು ಬರೋದಾದ್ರೆ ಈಗ ಇಲ್ಲಿ ಸ್ವಲ್ಪ ಗೊತ್ತಾಗ್ಲಿ ಅಂತಲೇ ಸ್ವಲ್ಪ ಪೈಂಟಿಂದ ಆಲೋ ಮಾರ್ಕ್ ಮಾಡಿದ್ದಾರೆ, ಯಾವ ಥರ ಬರ್ಬೋದು ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಬರೋದಾದ್ರೆ ಇಲ್ಲಿ ಯಾರನ್ನ ಅಕ್ಕಪಕ್ಕ ಇರೋರನ್ನ, ನಿಮಗೆ ಗೊತ್ತಿರೋರನ್ನ ಯಾರನ್ನ ಕರ್ಕೊಂಡು ಬಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಲೋಕಲ್ ನರ್ಸರ್ ಇದ್ದರೆ ಪರ್ಮಿಷನ್ ಕೊಡ್ತಾರೆ, ಬಟ್ ಇಲ್ಲಿ ಪ್ರೈವೇಟ್ ಏರಿಯಾ ಯಾರಿಗೂ ಅಲೋ ಇಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಬಾಸ್ಗೆ ವೆಜ್ ಆಗಲ್ಲ, ನಾನ್ ವೆಜ್ಜೇ ಇಲ್ಲೆಲ್ಲ ಮಾಡೋದು ನಾವು. ಏನೋ ಒಂಥರ ಸಂತೋಷ, ಮನ್ಸಿಗೆ ನೆಮ್ಮದಿ. ಇವಾಗ
ಫೋಟೋ ಶೂಟ್ ಮಾಡೋಣ ಇವಾಗ ಅಲ್ಲಿ ಹೋಗಿ. ಯಾವ ಸೈಡಿಂದ ಹತ್ಬೇಕು ಅದಕ್ಕೆ?
ಅದಕ್ಕೆ ಹತ್ತಿದ್ರೆ ಉಲ್ಟಿರೋ ಸೈಡಿಂದ ಹತ್ಬೇಕು.
ಇವಾಗ ನಾವು ನವೋದಯ ತಾವಿದ್ದೀವಿ, ಯೂನಿವರ್ಸಿಟಿ ತಾವ. ಇಲ್ಲಿಂದ ಊಡ್ಗೆರೆ ಹೋಗಿ ಅಲ್ಲಿ ಗಾಡಿ ನಿಲ್ಲಿಸಿ ಅಲ್ಲಿ ಹತ್ತಿ ಅವೆಲ್ಲ ಆಗ್ದಿಲ್ಲ ಕೆಲಸ ಇವಾಗ. ಸೊ ಹೋಗಿ ಫೋಟೋ ಶೂಟ್ ಮಾಡೋಣ ನಡೀರಿ.
ಏನೋ ಒಂಥರ
ಲವ್ವಲ್ಲಿ ಬಿದ್ಮೇಲೆ ಒಂದೇ ಥರ ಆಗೋದು.
ಲವ್ ಸ್ಟಾರ್ಟ್ ಆದಾಗ ಜಾಕಿ, ತಿರ್ ಬ್ರೇಕಪ್ ಆದಾಗ ತಿರ್ ಬೋಕಿ ಆಗ್ತಾನೆ ಮಣಿಗಂಟ.
ಏ ಇಷ್ಟೇ ಅಯ್ಯ ಬಾರಮ್ಮ ಇಂತ ಹೇಳ್ದ.
ನಾವು ಲವ್ವೇ ಮಾಡಲ್ಲ, ನಾವು ಯಾವತ್ತೂ ಸಿಂಗಲ್. ನಮಗ್ ಯಾರನ್ನ ಇಂಥ ತಗ ಹುಡುಗಿನೇ ಬಿದ್ದಿಲ್ಲ, ನಾವು ಬೀಳೋದು ಇಲ್ಲ.
ನೀವು ಹುಡ್ಗಿ ನಿನ್ನೂ ಬೀಳಲ್ಲ ಅನ್ನು, ನೀನ್ ಬೀಳೋದಲ್ಲ, ಹುಡ್ಗಿ ನಿನ್ನ ಬೀಳಲ್ಲ.
ನಾವ್ ನಾವ್ ಆಕ್ಚುಲಿ ನಾವ್ ಆಕ್ಚುಲಿ ಏನಂದ್ರೆ ನಾವು ಕೈ ಕೊಡೋ ಹುಡುಗ
ಏನು ವಿಜಯ್?
ಹಂಡ್ರೆಡ್ ಪರ್ಸೆಂಟ್
ಅಲ್ಲ, ಕೈ ಕೊಟ್ರೆ ಲೈಫ್ ಲಾಂಗ್ ಬಿಡಲ್ಲ. ನಮ್ ಬಾಸ್ತಿಗೆಲ್ಲ ಕೊಟ್ಕೊಂಡೆ ನಾವ್ ಇರೋದು.
ಸ್ಟ್ರೈಟ್ ಫಾರ್ವರ್ಡ್ ಓ ನೋಡ್ಬಿಟ್ಟವನೇ.
ನಾವು ಇದೇ ಡೈಲಾಗ್ ಹೊಡಿತಿದ್ವಿ ಮುಂದೆ.
ನಾವು ಒಂದೊಂದು ಟೈಮಲ್ಲಿ ಇಂಥದ್ರಲ್ಲೆಲ್ಲ ಪಿ ಎಚ್ ಡಿ ಮಾಡಿದ್ದೀವಿ.
ಹ್ಮ್ ಎಲ್ಲ ಹೊರತವ್ರೆ ಬ್ರೋ ಆ ಕಡೆ ಅದ್ರಲ್ಲಿ ಬಂಬು ಫಾರೆಸ್ಟ್ ಅಲ್ಲಿ ಹೋಗಿ ಮಾಡೋಣ.
ಏ ಫೋಟೋ ಶೂಟ್ ಮಾಡೋಣ ಕಣ್ರಲ್ಲಿ ಎಲ್ಲಿ?
ಬೆಟ್ಟ ತುದಿಗಂತ ಯಾರ ಕೈಲಿ ಹೋಗೋಕ್ಕಾಗಲ್ಲ.
ಸೊ ನೋಡಿ ಗೈಸ್, ನಮ್ಮ ವಿಜಯ್ ಅವರು ಚಾಲೆಂಜ್ ಮಾಡ್ತಿದ್ದಾರೆ, ಆ ಬೆಟ್ಟದ ತುದಿಗೆ ಯಾರು ಹೋಗೋಕ್ಕಾಗಲ್ಲ ಅಂತ. ಡೆಫಿನೆಟ್ಲಿ ಇವಾಗಂತೂ ನಾವು ಹೋಗೋಕ್ಕಾಗಲ್ಲ, ಯಾರಾದ್ರು ಬಂದು ಟ್ರೈ ಮಾಡಿದ್ರೆ ಮಾಡ್ಬೋದು.
ಬಟ್ ಫಾರೆಸ್ಟ್ ಪ್ರಾಹಿಬಿಟೆಡ್ ಏರಿಯಾ ಯಾರಿಗೂ ಅಲೋ ಇಲ್ಲ ಇಲ್ಲಿ.
ಗೊತ್ತಿಲ್ದಂಗೆ ಹೋಗ್ರಿ, ಗೊತ್ತಾದ್ಮೇಲೆ
ಸಿಗಾಕೊಂಡ್ರೆ ನಾವು ಜವಾಬ್ದಾರಲ್ಲ. I have no reaction,
ನಿನಗೆ ಹೇಳಿ ಕೇಳಿನ ಅವ್ರು ಬ ಅಲ್ಲ
ಬಂಬು ಫಾರೆಸ್ಟ್ ಅಲ್ಲಿ ಹೋಗೋದ್ ಬೇಡ bro.
I have no reaction.
ನಿನ್ನ ಕೇಳಿ ಅಲ್ಲ ಹೇಳಿ ಕೇಳಿ ಬರ್ತಾರೆ ಅವರು.
ಬ್ರೋ ಬಂಬು ಫಾರೆಸ್ಟ್ ಅಲ್ಲಿ ಹೋಗೋದ್ ಬೇಡವಾ?
ಬಂದರೆ ಸಿಗಾಕಂತಾರೆ, ಇಲ್ಲ ಹೋಗ್ತಾರೆ. ಏಯ್ ಫೋಟೋ ಶೂಟ್ ಮಾಡೋಣ ಬರಲಿ.
ಬಂಬು ಫಾರೆಸ್ಟ್ ಅಲ್ಲಿ ಹೋಗೋಣ ನಡೀರಿ, ಚೆನ್ನಾಗಿರ್ತದೆ.
ಯಾವ ಥರ ಎಲ್ಲಿ?
ಹಾಂ, ಇಲ್ಲಿಂದ ನಿಂತ್ಕೊಂಡು ತೆಗಿ.
ಬಂಬು ಫಾರೆಸ್ಟ್ ಒಳಗಡೆ
ಆ ಕಡೆ ವ್ಯೂ ಪಾಯಿಂಟ್ ಐತೆ, ಈ ಕಡೆ ವ್ಯೂ ಪಾಯಿಂಟ್ ಐತೆ.
ಸರಿ, ಆಫ್ ಮಾಡಿ ನಿಮ್ಮ ಕ್ಯಾಮ್ರಾನ.
ಸೊ ಫೈನಲಿ ಇವಾಗ ಮುಗಿಸ್ಕೊಂಡ್ವಿ ಫೋಟೋ ಶೂಟ್ ಎಲ್ಲ. ಇವಾಗ ಬೇಗ ಹೋಗ್ಬೇಕಾಗ್ಲೇ, ಇಲ್ಲಿ ಲೇಟ್ ಮಾಡ್ಕೊಬಿಟ್ವಿ. ಯಾಕಂದರೆ ಫಾರೆಸ್ಟ್ನವ್ರು ಅಲ್ಲಿ ಗೇಟ್ ಹಾಕ್ಬಿಟ್ರೆ ಆಮೇಲೆ ಗಾಡಿನ ಈಚೆ ತೆಗಿಯೋಕ್ಕಾಗಲ್ಲ.
ಬೀಗ ಎತ್ಕೊಂಡ್ ಬಂದ್ಬಿಡ್ಬೇಕಾಗಿತ್ತು.
ಓ ಆಮೇಲೆ ಫಾರೆಸ್ಟ್ ಅವ್ರನ್ನ ಹುಡ್ಕೊಂಡು ಹೋಗ್ಬೇಕಾಗ್ತೈತೆ. ಸುಮ್ಮನಿಲ್ಲಾರ್ದೆ ಇರುವೆ ಬಿಟ್ಕೊಳಂಗೆ ಕೆಲಸ.
ಜೋಗ್ ಫಾಲ್ಸ್ ಎಲ್ಲೆಲ್ಲಿ ಜೋಗ್ ಫಾಲ್ಸ್
ಸೊ ಅದಕ್ಕೆ ಇವಾಗ ಬೇಗ ಹೋಗ್ಬೇಕು.
ದೇಶ ದೇಶ ದಂಡೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ ಅಂತಾರಲ್ಲ, ಆ ಥರ ಫಾರೆಸ್ಟ್ ನೋಡ್ಕೊಂಡು ತಪ್ಪಿಸ್ಕೊಂಡ್ರೆ ಆರಾಮು, ಯಾವ ಟೆನ್ಷನ್ ಇರಲ್ಲ.
ಹಾಂ, ಇಲ್ಲಾಂದರೆ ಇವಾಗ ಅವ್ರಿಗೆ ಆಮೇಲೆ ಹುಡ್ಕೊಂಡು ಊಡ್ಗೆರೆಗೆ ಹೋಗಿ ಕರ್ಕೊಬಂದು.
ಓಲ್ಡರ್ ಅಲ್ಲ ಬ್ರೋ, ನಾಮಿ ಸೆಲ್ಮಿ ನಾಮಿ ಸೆಲ್ಮಿ ಫಾರೆಸ್ಟ್.
ಹಾಂ ಹ್ಞೂ ಹ್ಞೂ ಅಲ್ವಲೇ, ಅಲ್ಲಿ ಆಚೆ ಹತ್ರ ಇರಲ್ವಾ ಊಡ್ಗೆರೆ?
ಹಾಂ, ಅಲ್ಲಿ ಅಲ್ಲೆಲ್ಲ ಅವ್ರು ಇರೋದು ನಾಮಿ ಸ್ವಾಮಿ ಫಾರೆಸ್ಟ್ ಒಳಗಡೆ.
ಹಾಂ
ಅದ್ರಲ್ಲಿ ಹೋಗಿ ಹಾಕೋದು ಗಾಡಿಗಳೆಲ್ಲ.
ಹ್ಞೂ
ಫಾರೆಸ್ಟ್ ಆಫೀಸ್ ಮೇಲ್ ಬಂದ್ಬಿಟ್ಟು ನಾನೇ ಸ್ವಲ್ಪ ಡಿ ಡಿ ಇತ್ತು.
ಇವಾಗ ಆಮೇಲೆ ಸಿಗಾಕೊಂಡ್ರೆ ಹೋಗಿ ಡಿ ಡಿ ಹಿಲ್ಸ ಹೋಗಿ ಕರ್ಕೊಬಂದು ಅವ್ರಿಗೆ ಕಾಸು ಕೊಟ್ಟು ನಾವು ಉಗಿಸ್ಕೊಂಡು ಇವೆಲ್ಲ ಬೇಡದೇ ಇರೋ ಕೆಲಸ. ಸೊ ಅದಕ್ಕೆ ಇವಾಗ ಬೇಗ ಈಚೆ ಹೋಗ್ಬೇಕು.
ಅದಕ್ಕೆ ಬನ್ನಿ, ಹೋಗ್ಬಿಡೋಣ ಬೇಗ.
ನಡೀರಿ ನಡೀರಿ.
ಇವ್ರು ನೋಡಿದ್ರೆ ಕಾರ್ ಕೊಡೋಕೆ ಕಾರ್ ಮಾತ್ರ ಕ್ಲೀನ್, ಅವ್ರ ಕಾರ್ ಮಾತ್ರ ವಾಶ್ ಮಾಡಿಸ್ಕೊಂತಾರೆ ನಮ್ಮ ಕೈಲಿ
ಕಾರ್ಗಿಂತ ಆಟೋದು ಸಖತ್ತಾಗಿ ಓಡಿಸ್ತಾರೆ ವಿಜಯ್ ಅವರು.
ಅಲ್ಲ. ಈ ಕಡೆ ಅಂತ ಬ್ರೋ
ಬ್ರೋ ಹಿಂಗೆ ಹಾಂ ಇದು ಇದು ಸ್ಟ್ರೈಟ್ ಹೊಲ್ಟೋಗ್ತಾ ಇದ್ವಿ.
ಆದ್ರೂ ಏನ್ ಮಾಡ್ತೀರ ಅಂತಾರ, ದಾರಿನೇ ಕಾಣಲ್ಲ ಇವ್ರಿಗೆ.
ಎಕ್ಸಾಮಲ್ಲಿ ಫೇಲ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಲೈಫಲ್ಲಿ ಪಾಸ್ ಆಗ್ತೀವೋ ಫೇಲ್ ಆಗ್ತೀವೋ ಅದು ಇಂಪಾರ್ಟೆಂಟು.
ಲೈಫ್ ಅಲ್ವಾ ಹೌದು.
ಸೊ ಕೊನೆಗೂ ನಮ್ಮ ಗಾಡಿನ ಯಾರು ಏನು ಟಚ್ ಮಾಡದೆ ನೋಡಿದೆ ಸೇಫಾಗೈತೆ. ನೀರು ನೋಡ್ರಿ ಎಷ್ಟೊಂದು ವೈಟ್ ಆಗಿದೆ.
ಕುಡಿಯೋ ನೀರೇ ಬ್ರೋ ಅದೆಲ್ಲ ಫಿಲ್ಟ್ರು
ಕುಡಿಬೋದು ಇವೆಲ್ಲ, ಫಿಲ್ಟರ್ ನೀರಿಗಿಂತ ಬೆಸ್ಟ್ ನೀರುಗಳು ಇವೆ.
ನೋಡಿ ಬ್ರೋ.
ಜಾರಿ ಬೀಳಿವಿ ಈಗ.
ಅವಲ್ಲೇ ಬೀಳ್ತಿದ್ರು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ.
ಹಾಂ, ಅಲ್ಲಿ ಮಿಸ್ ಆದೆ, ಇವಾಗ ಬೀಳಿವಿ, ಇವಾಗಲೂ ಮಿಸ್ ಆದೆ. ಇಲ್ಲ ಇಲ್ಲೇನು ಮಾಡ್ತಾರೋ ಕೋಳಿ ಪುಕ್ಕ ಎಲ್ಲ ಅವಿ
ಇಲ್ಲೇ ಜಾಸ್ತಿ, ಇಲ್ಲೇ ಜಾಸ್ತಿ. ಅಲ್ಲೋಗಿ ಇಕ್ ಬರ್ತಾರೆ, ರೆಡಿ ಇಕ್ ಬರ್ತಾರೆ ಅಷ್ಟೇ.
ಇಲ್ಲಿಂದ ಮಾಡ್ಕೊಂಡೋಗಿ ಅಲ್ಲಿ ಇಕ್ ಬರ್ತಾರಲ್ವ, ಇದೇ ಬೆಸ್ಟು.
ಹ್ಮ್
ಅಲ್ಲಿ ನೀರೈತೆ ಅಂದರೆ ಅಲ್ಲಿ ಭಯ ಆಗುತ್ತೆ ಯಾರೋ ಒಂದು ಇಬ್ರು ಮೂವರು ಹೊಸ್ದಾಗ ಬಂದರೆ
ಇಲ್ಲಿ ಜಾಸ್ತಿ ಅನ್ಸಿ ಇಲ್ಲೇ ಕುತ್ಕೊಳ್ಳೋಣ ಜಾಸ್ತಿ.
ಅಲ್ವೇನಾ ವಿಜಯ್? ಇಲ್ಲಾದ್ರೆ ಬೆಸ್ಟು.
ಒಂದು ಟೈಮಲ್ಲಿ ಇಲ್ಲ ನಾವು ದನ ಮೇಯ್ಸ್ಕೊಂಡು ಹೋಗ್ತಿದ್ವಿ, ಕುರಿ ಮೇಯ್ಸ್ಕೊಂಡು ಹೋಗ್ತಿದ್ವಿ.
ಹ್ಞೂ
ಬಟ್ ಇವಾಗ ಅದೇ ಜಾಗದಲ್ಲಿ ಒಂದೊಬ್ರು ವಿಡಿಯೋ ಕಂಟೆಂಟರ್ ಆಗಿ ಬರ್ತಿದೀವಿ ಅಂದರೆ ಇದೆಲ್ಲ ಮೆಮೊರೇಬಲ್ ಡೇಸ್.
ನಾವು ಇನ್ನೂ ಅಷ್ಟು ಬೆಳೆದಿಲ್ಲ.
But not a just a feel, but it memorable, sweet memorable. Sir ಪೂಜೆ ಮಾಡ್ಕೊಂಬರೋಕೆ ಆಂಜನೇಯ
ನಿಮಗೆ ಯಾವ ಊರು ನಿಮ್ಮದು?
ಅಲ್ಲ ಅಣ್ಣ ಆಂಜನೇಯ
ಇಲ್ಲೇ ತಾಂಡ್ಯ, ಕರ್ನಳ್ಳಿ ತಾಂಡ್ಯ.
ಕದನಹಳ್ಳಿ ಸಂಡ್ಯ.
ಬೈಕೆಲ್ಲ ಒಳಗೆ ತಗೊಂಬರ್ಬಾರ್ದು ಕಣೋ.
ಇಲ್ಲಿ ನಿಲ್ಸೋಗಿದ್ವಿ, ಅಲ್ಲಿ ಯಾರು ಏನೋ ಮಾಡ್ಗಿಡೋರು ಅಂತ.
ಇಲ್ಲೇ ನಿಲ್ಸೋಗಿದ್ದೀವಿ, ಗೊತ್ತಾಗಿಲ್ಲ ಸರ್, ಹಂಗೆ ಬಂದ್ವಿ. ಇನ್ನೊಂದು ಇನ್ನೊಂದು ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಆದ್ರೆ ನೆಕ್ಸ್ಟ್ ಮಂತ್ ಜೋರಾಗಿ ಮಾಡ್ತೀವಲ್ಲ ಒಂದು ಕಡೆ ಇಲ್ಲಿ.
ಹ್ಞೂ ಫಾರೆಸ್ಟದು ಯಾರನ್ನ ಬರ್ತಿರ್ತಾರೆ.
ಹ್ಞೂ ಸರ್,
ತಾಂಡಿನಾ?
ಹಾಂ ಸರ್.
ಹ್ಞೂ ಸರ್, ತಾಂಡ್ಯ, ಕರ್ನಳ್ಳಿ ತಾಂಡ್ಯ ಸರ್.
ಏನಲ್ಲ ಪೂಜೆ ಸಾಮಾನು ಏನದು?
ಅದು ಪೂಜೆ ಸಾಮಾನು ಅಲ್ಲೇ ಇಟ್ಟು ಬಂದ್ವಿ.
ಅದೇನದು?
ಇದು ಮೊಬೈಲಿಂದು,
ಇದು ಓಪನ್ ಮಾಡಿ ತೋರಿಸ್ತೀನಿ ಸರ್, ಇನ್ನು ಪರವಾಗಿಲ್ಲ ಬೇಕಾದ್ರೆ
ಇದು ಸರ್ ಮೊಬೈಲ್ ಮೌಂಟ್ ಮಾಡೋದು.
ಸರ್.
ಟ್ರೆಕ್ಕಿಂಗ್ ಹೋಗಿದ್ರೆ ಏನು?
ಹಾಂ.
I D card ತೋರಿಸು, ಇರು ನಿಲ್ಲಿಸು. I D card ತೋರಿಸು ತಾಂಡೆ ಅಂತ.
ಸೊ ಗೈಸ್, ಕೊನೆಗೂ ಫಾರೆಸ್ಟ್ನವ್ರ ಕೈಗೆ ನಾವು ಸಿಕ್ಕಿದ್ವಿ. ಅವ್ರು ಫಸ್ಟೇ ಕ್ಲೀನಾಗಿ ಕೂಲಾಗೆಲ್ಲ ಮಾತಾಡಿ ಬಿಡ್ತಾಯಿದ್ರು. ಸೊ ಸೆಂಟ್ರಲ್ಲಿ ಅವರಿಗೆ ನನ್ನ ಫೋನಿನ ಮೌಂಟು ಮತ್ತು ಹೆಲ್ಮೆಟಿಗೆ ಹಾಕಿರೋ ಮೌಂಟ್ ಎಲ್ಲ ನೋಡಿ ಯಾಕೋ ಡೌಟ್ ಬಂದು ನೀವು ಲೋಕಲ್ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ I D card ಕೇಳಿದ್ರು. ಸೊ I D card ಅಂದರೆ ನನಗೆ ಸಡನ್ನಾಗಿ ಕನ್ಫ್ಯೂಷನ್ ಆಯಿತು, ಏನು ಕೇಳ್ತಾರೆ ಅಂತ.
ಸೊ ಆಮೇಲೆ ಗೊತ್ತಾಯಿತು ಆಧಾರ್ ಕಾರ್ಡ್ ಕೇಳ್ತಾರೆ ಅಂತ. ಸೊ ಅದನ್ನು ತೋರಿಸ್ಬಿಟ್ಟು ಇವಾಗ ಬಂದ್ವಿ ನಾವು. ಮತ್ತು ನಮಗೆ ನಮ್ಮ ವಿಜಯ್ ಅವರು ಮುಂಚೆನೇ ಹೇಳಿದರು, ಫಾರೆಸ್ಟ್ನವ್ರು ಯಾರಾದರೂ ಸಿಕ್ಕಿದ್ರೆ ಅಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಪೂಜೆ ಮಾಡ್ಕೊಬರೋಕೆ ಹೋಗಿದ್ವಿ ಅಂತ ಹೇಳಬೇಕು ಅಂತ. ಸೊ ವಿಜಯ್ ಅವ್ರು ಕೊಟ್ಟಿದ್ದ ಐಡಿಯಾ ಹೆಂಗೋ ಸಕ್ಸಸ್ ಆಯಿತು. ಸೊ ಅದಕ್ಕೆ ಗೈಸ್, ನೀವು ಕೂಡ ಯಾರೂ ಬರೋಕ್ಕೆ ಹೋಗಬೇಡಿ, ಸುಮ್ಮನೆ ಸಿಗಾಕೊಂಡ್ರೆ ರಂಪ ರಾಮಾಯಣ ಆಗುತ್ತೆ ಅವೆಲ್ಲ. ಆಮೇಲೆ ಐನೂರೋ ಸಾವಿರನೋ ಫೈನ್ ಹಾಕ್ತಾರೆ. ಸುಮ್ಮನೆ ಯಾಕೆ ಅವೆಲ್ಲ ರಿಸ್ಕು, ನೀವು ಯಾರು ಬರೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಈ ಜಾಗಕ್ಕೆ ಬರಲೇಬೇಕು ಅಂತ ಅಂದರೆ ಫಾರೆಸ್ಟ್ ಅವ್ರದ್ದು ಪರ್ಮಿಷನ್ ತಗೊಂಡು ಬನ್ನಿ, ಏನಾಗಲ್ಲ. ನಾವಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾಗಲೇ ವಿಜಯ್ ಹೇಳ್ದ, ಬೇಗ ಹೋಗೋಣ ಬರ್ರೋ ಫಾರೆಸ್ಟ್ನವ್ರು ಬರ್ತಾರೆ ಅಂತ. ಸುಮ್ಮನೆ ನಾವೇ ಅವ್ನ ಮಾತು ಕೇಳ್ದಂಗೆ ಆಟ ಆಡ್ಕೊಂಡು ಕೂತ್ಕೊಬಿಟ್ವಿ. ಇಲ್ಲ ಅಂದಿದ್ರೆ ಫಾರೆಸ್ಟ್ನವ್ರ ಕೈಗೆ ನಾವು ಸಿಗ್ತಾ ಇರಲಿಲ್ಲ. ಸೊ ಸಿಕ್ಕಿದ್ದು ಏನು ನಮಗೆ ಪ್ರಾಬ್ಲಮ್ ಆಗಲಿಲ್ಲ, ನಾವು ಲೋಕಲ್ ಅಂತ ನಮಗೇನು ಮಾಡೋದು ಇಲ್ಲ, ಏನು ಮಾಡಲೂ ಇಲ್ಲ ಅವರು. ಸೊ ಸುಮ್ಮನೆ ಹಿಂಗೆಲ್ಲ ಬರೋಕ್ಕೆ ಹೋಗ್ಬಾರ್ದು, ದೊಡ್ಡ ಆಫೀಸರ್ಗಳು ಬರ್ತಾರೆ, ಈ ಥರ ಬರಬೇಡ್ರಿ ಅಂತ ಹೇಳಿ ಕಳಿಸಿದ್ರು. ಮತ್ತು ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಹಾಕಿ ತಿಳಿಸಿ. Thank you for watching this video guys.